ಜಾತ್ರೆ ವಿಶೇಷ ಏನಂದರೆ, ಪ್ರತಿ ವರ್ಷ ನಾವು ಈ ಜಾತ್ರೆ ಮಾಡ್ಕೊತ ಬಂದಿದ್ದೀವಿ. ಈ ವರ್ಷವೂ ಜಾತ್ರೆ ಮಾಡತ್ತಿದ್ದೀವಿ ನಾವು. ಪ್ರತಿ ವರ್ಷದ ಪ್ರಕಾರ ಕುದುರೆ ಶರ್ತ್ ನಡೀತಾವು. 2 ದಿವಸ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾ ಇದ್ದೀವಿ. ಮತ್ತು ಈಗ ಅನ್ನಪ್ರಸಾದಕ್ಕೆ ರಮೇಶಣ್ಣ ಜಾರಕಿಹೊಳಿ ಅವ್ರಿಗೆ ನಮ್ಗೆ ಅನ್ನಪ್ರಸಾದಕ್ಕೆ ಇದನ್ನು ಕೊಡ್ತಾರೆ. ಮತ್ತು ಈಗ ನಾವು ಇವತ್ತು ಶರ್ತ್, ಕುದುರೆ ಶರ್ತ್ ಅದಾವು. 11 ಗಂಟೆಗೆ ಕುದುರೆ ಶರ್ತ್ ಚಾಲು ಮಾಡ್ತೇವೆ. ಫಸ್ಟ್ನೇ ಬಹುಮಾನ ರಮೇಶಣ್ಣ ಜಾರಕಿಹೊಳಿ ಅವ್ರು ಕೊಡ್ತಾರೆ. ಎರಡನೇ ಬಹುಮಾನ ಮತ್ತು ಬಸವರಾಜ್ ಕಲ್ಯಾಣ್ ಶೆಟ್ಟಿ ಕೊಡ್ತಾರೆ. ಮೂರನೇ ಬಹುಮಾನ ಮತ್ತು HM Naik ಅವ್ರು ಕೊಡ್ತಾರೆ. ಮತ್ತು ಇವತ್ತು ರಾತ್ರಿ 11 ಗಂಟೆಗೆ ಇದು ಪಡದೆ ನಾಟಕ ಐತಿ. ಅದಕ್ಕೂ ಕೂಡ ಫಸ್ಟ್ನೇ ಇದನ್ನ 10,001 ರೂಪಾಯಿ ಕೊಡ್ತಾರೆ ಅವರ ರಮೇಶಣ್ಣ ಅವರ. ಕರಿಯಮ್ಮ ದೇವಿ ಜಾತ್ರೆಯನ್ನು ಅತಿ ವಿಜೃಂಭಣೆಯಿಂದ ಮಾಡ್ತೀವಿ, ಪ್ರತಿ ವರ್ಷ ಮಾಡ್ತೀವಿ ನಾವು. ಮತ್ತು ಆ ಶಕ್ತಿ, ಅಕ್ಕಿ ಶಕ್ತಿನೂ ಭಾಳ ದೊಡ್ಡದೈತೆ. ಇಲ್ಲಿ ನಮ್ಮ ಗೋಕಾಕ್ ತಾಲೂಕಲ್ದ ಬೇರೆ ತಾಲೂಕು ಜಿಲ್ಲಾದಿಂದ ಬಂದ ಭಕ್ತರು ಬರ್ತಾರೆ ಇಲ್ಲಿಂದ. ಆಕಿದು ಭಾಳ ಪವಾಡ ಐತಿ. ಬೆಳಗಾವಿ ಜಿಲ್ಲೆ ಗೋಕಾಕ ತಾಲೂಕಿನ ಚಿಕ್ಕನಂದಿ ಗ್ರಾಮದ ಹಾಗೂ ನಂದಿಕಟ್ಟಿ ಕರಿಯಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಪರವಾಗಿ ಮತ್ತು ಇದು ನಮ್ಮ ಜಾತ್ರೆ ನಡಿಬೇಕಾದ್ರೆ ನಮ್ಮ ಗೋಕಾಕ್ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ರಮೇಶಣ್ಣ ಜಾರಕಿಹೊಳಿ ಅವರ ನೇತೃತ್ವದಲ್ಲಿ ಇದೆಲ್ಲ ನಡೀತಾ ಇದೆ. ಅವರ ಆಶೀರ್ವಾದದಿಂದ ನಮ್ಮ ಗೋಕಾಕ ತಾಲೂಕಿನಲ್ಲಿ ಎಷ್ಟು ಜಾತ್ರೆಗಳು ನಡೀತಾವಲ್ಲ, ಅವರ ಆಶೀರ್ವಾದದಿಂದ ನಡೀತಾ ಇದೆ. ನಮ್ಮ ಹೆಸರು ಸುಭಾಷ್ ಸೋಮಪ್ಪ ನಂದಿ ಅಂತ.
ಕಮಿಟಿಯವರು ತಿಂಗಳ ಪರ್ಯಂತರ ಗುಡಿಯ ಕರಿಯಮ್ಮನ ಗುಡಿ ಸುತ್ತಮುತ್ತ ನೆತ್ಕೇಶಿಂದ ಭಾಳ ವಿಜೃಂಭಣೆಯಿಂದ ಜಾತ್ರೆ ಮಾಡ್ಕೊತ ನಡೆಸ್ಕೊತ ಹೋಗಿರ್ತಾರ. ಆ ಪ್ರಕಾರ ಇದು ಅಲ್ಲದೆ ಮೇಲೆ ಇದು ರಸ್ತಾದ ಬದಿಗಿದ್ದಂತ ಕರಿಯಮ್ಮ ತಾಯಿ ಗುಡಿ ಮತ್ತು ಹೆಚ್ಚಿನ ಬೆಳವಣಿಗೆ ಮಾಡಿ ಎತ್ತರಕ್ಕೆ ಪ್ರಮಾಣವಾಗಿ ತಂದದ. ಅದನ್ನು ಒಂದು ಭಾಳ ಒಂದು ಸಣ್ಣ ಪ್ರಮಾಣದಾಗಿತ್ತಲ್ಲಿ, ಅದನ್ನು ಇವತ್ತು ಬೆಳಗಿಸಿಂದ ಎಲ್ಲ ಪ್ರಮುಖರು, ಹಿರಿಯರು, ಯುವಕರು ಭಾಳ ಖರ್ಚು ಮಾಡ್ರಿ. ಇಲ್ಲೆಲ್ಲ ಖರ್ಚು ಮಾಡಿ ಕಿಶಿಂದ ರಸ್ತೆಗೆ ಇದ್ದಂಥ ಎಲ್ಲ ಹೋಗ್ಬರೋ ಗಾಡಿಯವರಿಗೆ ಭಾಳ ಕಾಣುವಂಗ ಒಂದು ದೃಷ್ಟಿ ಬೀಳಿ, ಅಮ್ಮನ ದೃಷ್ಟಿ ಎಲ್ಲರಿಗೂ ಬೀಳಿ ಅನ್ನುವಂಥ ಪೋಷನ್ದೊಳಗ ನಡೆಸಿಕೊಟ್ಟರು ಕಮಿಟಿಯವರು. ಇವತ್ತ ನಿನ್ನಿಂದ ಭಜನೆ ಡೊಳ್ಳಾತು, ಇವತ್ತ ಶರ್ತ, ಇವತ್ತು ಕಾರ್ಯಕ್ರಮ ನಡೀತದೆ. ಸಂಜೆ ಮೇಲೆ ನಾಟಕ, ಇಂಥ ಕಾರ್ಯಕ್ರಮಗಳನ್ನೆಲ್ಲ ನಡೆಸುತ್ತಾ ಬಹುದಿಂದ ಬಂದಂಥ ಕಮಿಟಿಯವರಿಗೂ ಹೆಚ್ಚಿನ ಕರಿಯಮ್ಮ ತಾಯಿ ಹೆಚ್ಚಿನ ಆಶೀರ್ವಾದ ಮಾಡಬೇಕು, ಎಲ್ಲ ಜನರ ಸುಖದಿಂದ ಇಡಲಿ ಅಂತೇಳಿ ನನ್ನ ಮಾತು ಮುಗಿಸ್. ನಮಸ್ಕಾರ.